ಖಂಡಿತ.
ಯಾಕೆಂದರೆ ತುಂಬ ಜನ ಕಾಲು ಎಳಿತಾರೆ. ಕಾಲು ಎಳೆಯೋದು ಮುಖ್ಯ ಅಲ್ಲ, ಆ ಕಾಲು ಎಳೆಯೋರು ಉಂಟಲ್ಲ, ಮೊದಲು ಅವ್ರು ಮಾಡಿ ತೋರಿಸ್ಬೇಕು. ಒಬ್ಬ ಹಸುಕೊಂಡು ಹೊಟ್ಟೆ ಹಸುಕೊಂಡು ಬರ್ತಾನೆ, ಆವಾಗ ನಮಗೆ ಅವನಿಗೆ ಊಟ ಕೊಡ್ಲಿಕ್ಕೆ ಆಗುದಿಲ್ಲ. ಊಟ ಕೊಡ್ಲಿ ಕೊಡ್ಲಿಕ್ಕೆ ಆಗದಿದ್ರೆ ಯಾರು ಊಟ ಕೊಡ್ತಾರೆ? ಅವರ ಮನೆ ದಾರಿ ತೋರಿಸಿ. ಒಂದು ನಾ ಶ್ರೀರಾಮನ ಅಯೋಧ್ಯೆಗೆ ಕರ್ಕೊಂಡು ಹೋದ್ರಲ್ಲ, ಅಯೋಧ್ಯೆಯ ಶ್ರೀರಾಮನ್ ನೋಡಿದಾಗ ಒಂದು ಖುಷಿ ಆಯಿತು.
ಹಾ,
ಇವತ್ತು ನಾಲ್ಕನೇ I C ventilation ambulance ಆಯ್ತಲ್ಲ, ನನ್ನ ಜನ್ಮ ಪಾವನ ಆಯಿತು. ಇಪ್ಪತ್ತರಿಂದ ಮೂವತ್ತು ಲಕ್ಷ ಒಂದು ಚಿಕ್ಕದಾಗಿ ಮನೆ ಮಾಡ್ಬೋದು. ಅದರಲ್ಲಿರೋದು ನಾವು ಗಂಡ ಹೆಂಡತಿ ಅನ್ನ ಎರಡು ಮಕ್ಕಳಿರ್ಬೋದು.
ಓಕೆ.
ಇವತ್ತು ಒಂದು ಮೂವತ್ತು ಲಕ್ಷದ ಆಂಬುಲೆನ್ಸ್ ತಗೊಂಡ್ರೆ ಎಷ್ಟೋ ಜನ ಕಷ್ಟದಲ್ಲಿದ್ದವರಿಗೆ ಒಂದು I C ventilation ಕರ್ಕೊಂಡು ಎಷ್ಟೋ ಜೀವಗಳು ಉಳಿತದಲ್ಲ.
ಆಸ್ಪತ್ರೆಗೆ ಹೋಗಿ ಆಗ್ತಕ್ಕಂಥ ಟ್ರೀಟ್ಮೆಂಟ್ ಅನ್ನ ಈ ಆಂಬ್ಯುಲೆನ್ಸ್ ನಲ್ಲೇ ಕೊಡ್ತಾ ಹೋಗ್ಬೋದು. ಆ ಉಡುಪಿಯಲ್ಲಿ ಕೆಲವೇ ಕೆಲವು ಕಡೆಗಳಲ್ಲಿ ಮಾತ್ರ ಇರುವಂತಹ ಆಂಬ್ಯುಲೆನ್ಸ್ ಅನ್ನ ಇವತ್ತು ಈಶ್ವರ ಮಲ್ಪೆಯವರು ಉಚಿತವಾಗಿ ಈ ಜಗತ್ತಿಗೆ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದಕ್ಕಿಂತ ದೊಡ್ಡ ಮಹತ್ ಕಾರ್ಯ ಬೇಕಾ? ಎಲ್ರಿಗೂ ನಮಸ್ಕಾರ. ಇವತ್ತು ಮಲ್ಪೆಯಲ್ಲಿದ್ದೇನೆ. ನಮ್ಮ ಈಶ್ವರನ ಗೊತ್ತೇ ಇದೆ, ಈಶ್ವರ ಮಲ್ಪೆ ಅವರು ಕಳೆದ ಹಲವಾರು ವರ್ಷಗಳಿಂದ ಮೂರು ಆಂಬ್ಯುಲೆನ್ಸ್ ಅನ್ನ ಉಚಿತವಾಗಿ ಲೋಕಾರ್ಪಣೆಯನ್ನ ಮಾಡಿದ್ರು. ಅದ್ ಅದೆಷ್ಟೋ ಜನರನ್ನ ಬದುಕಿಸಿದ್ರು. ಇವತ್ತು ಅವರ ಒಂದು ಕನಸಿನ D level I C U ambulance ಅಂತ ಲೋಕಾರ್ಪಣೆ ಮಾಡ್ತಾ ಇದ್ದಾರೆ. ಇದು ಕೂಡ ಉಚಿತವಾಗಿದೆ. ಆಸ್ಪತ್ರೆಯಲ್ಲಿ ಹೋಗಿ ಸಿಗ್ತಕ್ಕಂಥ ಟ್ರೀಟ್ಮೆಂಟ್ ಅನ್ನ ಈ ಆಂಬ್ಯುಲೆನ್ಸ್ ಅಲ್ಲೇ ಕೊಡ್ಬೋದಂತೆ. ಇವತ್ತು ಉಡುಪಿಯ ಪ್ರಸಿದ್ಧವಾಗಿರುವಂತಹ ಶ್ರೀಕೃಷ್ಣ ಮಠದಲ್ಲಿ ಲೋಕಾರ್ಪಣೆ ಮಾಡಿದ್ದಾರೆ. ಇವತ್ತಿನಿಂದಲೇ ಆ ಆಂಬ್ಯುಲೆನ್ಸ್ ಮೂಲಕ ಕಷ್ಟದಲ್ಲಿ ಜೀವ ಹೋಗುವಂತ ಸನ್ನಿವೇಶದಲ್ಲಿ ಜೀವವನ್ನು ಉಳಿಸುವಂತ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಸುಮಾರು ಮೂವತ್ತು ಲಕ್ಷ ಖರ್ಚನ್ನ ಮಾಡಿ ಇದನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರನ್ನ ಅವರ ಒಂದು ಕೆಲಸಕ್ಕೆ ನಾವು ಎಷ್ಟು thanks ಹೇಳಿದ್ರು ಕೂಡ ಕಡಿಮೆ ಈ ಸಂದರ್ಭದಲ್ಲಿ. ಅದಕ್ಕೋಸ್ಕರ ಮಲ್ಪೆಗೆ ಬಂದು ಆ ಒಂದು ಆಂಬ್ಯುಲೆನ್ಸ್ ಹೇಗಿದೆ ಮತ್ತೆ ಈಶ್ವರನ ಏನೆಲ್ಲ ಅದರ ಬಗ್ಗೆ ಹೇಳ್ತಾರೆ ಇದೆಲ್ಲವನ್ನ ಕೂಡ ತಿಳಿಸೋಣ ಅಂತ ಹೇಳುವ ಕಾರಣಕ್ಕೆ ಬಂದಿದ್ದೇನೆ. ನಿಜವಾಗ್ಲೂ ಅವರು ಮಾಡ್ತಕ್ಕಂತಹ ಕಾರ್ಯ ಸಾಕಷ್ಟು ಮಂದಿ ಸಮಾಜ ಸೇವಕರಿಗೆ ಅಥವಾ ಸೊಸೈಟಿಯಲ್ಲಿ ಏನಾದರೂ ಒಂದು ಮಾಡ್ತಕ್ಕಂಥವರಿಗೆ ಸ್ಫೂರ್ತಿ ಇದು. ಯಾವತ್ತೂ ಕೂಡ ಸಾಮಾಜಿಕವಾಗಿ ತೊಡಗಿಸಿಕೊಳ್ತಕ್ಕಂಥ ಈಶ್ವರಣ್ಣನ ಈ ಒಂದು ಒಳ್ಳೆ ಕಾರ್ಯವನ್ನ ನಾವೆಲ್ಲ ಕೂಡ ಮೆಚ್ಚಬೇಕು. ಅವ್ರ ಜೊತೆ ಮಾತಾಡ್ತೇನೆ, ಏನ್ ಹೇಳ್ತಾರೆ ಅಂತ ಕೇಳ್ಕೊಂಡು ಬರೋಣ ಬನ್ನಿ. ಎಲ್ರಿಗೂ ನಮಸ್ಕಾರ. ನನ್ನ ಜೊತೆಗೆ ಈಶ್ವರಣ್ಣ ಇದ್ದಾರೆ. ಎಲ್ರಿಗೂ ಗೊತ್ತಿರುವಂತೆ ನಮ್ಮೆಲ್ಲರ ಜೀವವನ್ನ ಬದುಕಿಸ್ತಕ್ಕಂತಹ ಆಪದ್ ಬಾಂಧವ ಈಶ್ವರಣ್ಣ ನಮಸ್ತೆ. ಅವರ ಊರಿಗೆ, ಅವರ ಮನೆ ಹತ್ರ ಬಂದಿದ್ದೇನೆ. ಇವತ್ತು ಅವರ ಮಗ ನಿರಂಜನ್ ಅವರ ಹೆಸರಿನಲ್ಲಿ ನಾಲ್ಕನೆಯ ಆಂಬ್ಯುಲೆನ್ಸ್ ಅನ್ನ ಲೋಕಾರ್ಪಣೆ ಮಾಡಿದ್ದಾರೆ. ಪ್ರಸಿದ್ಧವಾಗಿರುವಂತಹ ಉಡುಪಿಯ ಶ್ರೀಕೃಷ್ಣ ಮಠದಲ್ಲಿ ಎಲ್ಲ ಘಟಾನುಘಟಿ ಅತಿಥಿಗಳೆಲ್ಲ ಆಗಮಿಸಿ ಈಶ್ವರಣ್ಣನ ಈ ಒಂದು ಸಮಾಜ ಸೇವೆಗೆ ಅವರ ತಂಡದ ಜೊತೆಗೂಡಿ ಇವತ್ತು ಲೋಕಾರ್ಪಣೆಯನ್ನ ಮಾಡಿದ್ದಾರೆ. ಅದೊಂದು ನಮಗೆ ಖುಷಿಯ ವಿಚಾರ. ಈಶ್ವರಣ್ಣ, ಮೊದಲಿಗೆ ಕಂಗ್ರಾಚುಲೇಷನ್ಸ್ ನಿಮಗೆ.
Thank you, thank you, thank you.
ಮತ್ತೊಂದು ಬಾರಿ ಜನಸೇವೆಗೆ ಬೇಕಾಗಿ ನಿಮ್ಮನ್ನು ನೀವು ತೊಡಗಿಸಿಕೊಂಡಿದ್ದೀರಿ. ಎಷ್ಟು ಖುಷಿ ಆಗ್ತಿದೆ ನಾಲ್ಕನೇ ಆಂಬ್ಯುಲೆನ್ಸ್ ಬಂದಿರೋದು, ಲೋಕಾರ್ಪಣೆಗೊಳಿಸಿರೋದು?
ಖಂಡಿತವಾಗಿ ಮೊದಲನಾಗಿ ಎಲ್ಲ ಅಭಿಮಾನಿ ದೇವರುಗಳಿಗೆ ಎಲ್ಲರಿಗೂ ನಾನು ನಮಸ್ತೇನೆ, ನಮಸ್ಕಾರ. ಏನಂದರೆ ಇವತ್ತು ನನಗೆ ತುಂಬ ಖುಷಿ. ಯಾಕೆಂದರೆ ಒಂದು ನಾ ಶ್ರೀರಾಮನ ಅಯೋಧ್ಯೆಗೆ ಕರ್ಕೊಂಡು ಹೋದ್ರಲ್ಲ, ಅಯೋಧ್ಯೆಯ ಶ್ರೀರಾಮನ್ ನೋಡಿದಾಗ ಒಂದು ಖುಷಿ ಆಯಿತು.
ಹಾ,
ಇವತ್ತು ನಾಲ್ಕನೇ I C ventilation ambulance ಆಯ್ತಲ್ಲ, ನನ್ನ ಜನ್ಮ ಪಾವನ ಆಯಿತು. ಯಾಕೆಂದರೆ ನನಗೊಂದು ಕನಸಿತ್ತು, ಚಿಕ್ಕದೆರಡು ಆಂಬುಲೆನ್ಸ್ ಮಾಮೂಲಿ ಆಗಿದೆ. ನನಗೆ ಇಲ್ಲಿ ನಮ್ಮ ನಾಡಿನಲ್ಲಿ ಯಾರಿಗಾದ್ರೂ ಕಷ್ಟ ಬಂದರೆ ನೋಡಲಿಕ್ಕಾಗೋದು ಕಷ್ಟ ದುಃಖ ಆಗ್ತದೆ.
ಹೌದು,
ಇವತ್ತು I C ventilation ambulance ಮಾಡಬೇಕಂತ ನನ್ನ ಮಹದಾಸೆ ಇತ್ತು. ಯಾಕೆಂದ್ರೆ ನಾನು ನನ್ನ ಕೊನೆಯ ಉಸಿರು ಹೋಗೋದ್ರೊಳಗೆ ಒಂದು ಒಳ್ಳೆ ಮಾಡಬೇಕು, ಯಾಕಂದ್ರೆ ನನ್ನ ತಂಡದ ಜೊತೆ ಕೊಟ್ಟು ಬಿಡಬೇಕು ಅದನ್ನು. ಯಾಕೆಂದ್ರೆ ನನ್ನ ಬೆನ್ನು ಹಿಂದೆ ಮತ್ತೆ ನನ್ನ ಪೈಲಟ್ಗಳು, ನನ್ನ ಟೀಮ್ನವರು ಸುಧಾರಿಸ್ಕೊಂಡು ಬರ್ತಾರೆ. ಆದರೆ ಇವತ್ತು ಕಷ್ಟದಲ್ಲಿರೋ ಜನಗಳಿಗೆ ಒಂದು I C ventilation ambulance ಮಾಡಬೇಕಂತ ಆಸೆ ಇತ್ತು. ಆ ಮಹದಾಸೆ ಇವತ್ತು ನಮ್ಮ ಶ್ರೀಕೃಷ್ಣನ ದೇವರ ಒಂದು ಆಶೀರ್ವಾದ, ಹಾಗೆ ಅಲ್ಲಿನ ಪರಮ ಪೂಜ್ಯರಾದ ಶ್ರೀಗಳ ಒಂದು ಆಶೀರ್ವಾದ ಹಾಗೂ ಬಂದಿರುವ ಎಲ್ಲ ಗಣ್ಯಾದಿ ಗಣ್ಯರ ಎಲ್ಲರ ಆಶೀರ್ವಾದದಿಂದ ಇವತ್ತು ಆ ನೆರವೇರಿಸಿದೆ.
ಆಶೀರ್ವಾದ.
ಅವ್ರಿಗೆಲ್ರಿಗೂ ನಾನು ಹೃದಯಪೂರ್ವಕವಾಗಿ ಕೃತಜ್ಞತೆ ಸಲ್ಲಿಸ್ತಾ ಇದ್ದೇನೆ.
ಓಕೆ, ಅಂದ್ರೆ ಇವತ್ತು ನಾಲ್ಕನೇ ಆಂಬ್ಯುಲೆನ್ಸ್ ಅನ್ನ ಲೋಕಾರ್ಪಣೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಕಳೆದ ಮೂರು ಆಂಬ್ಯುಲೆನ್ಸ್ಗಳಲ್ಲಿ ಸಾವಿರಾರು ಜನ ಕಷ್ಟದಲ್ಲಿರ್ತಕ್ಕಂಥವ್ರನ್ನ ಬದುಕಿಸಿ ಕೊಟ್ಟಿರ್ತಕ್ಕಂಥ ಈಶ್ವರಣ್ಣ ಹಾಗೇನೆ ಅವರ ತಂಡ ಜೊತೆಗೆ ಆ ಆಂಬ್ಯುಲೆನ್ಸ್ ಅಂದ್ರೂ ಕೂಡ ಅದಕ್ಕೆ ಒಂದು ಜೀವ ಇದೆ, ಒಂದು ಶಕ್ತಿ ಇದೆ.
ಖಂಡಿತವಾಗಿ
ಆ ಎಷ್ಟೋ ಸಂದರ್ಭದಲ್ಲಿ ಅದರಲ್ಲಿ ಕೊಂಡೊಯ್ದು ಬದುಕಿಸಿ ಅವರ ಉಸಿರನ್ನ ಆ, ಮತ್ತೆ ಮುಂದುವರಿಸಿರ್ತಕ್ಕಂತಹ ದಿನಗಳಿದೆ. ಹಾಗಿದ್ರೆ ಇದು ಕನಸಾಗಿತ್ತು. ನಾನು ಮತ್ತೆ ಈಶ್ವರಣ್ಣ ಒಂದಿನ ಕೇರಳದಲ್ಲಿ ಒಂದು ಕಬಡ್ಡಿ ಮ್ಯಾಚ್ ನಲ್ಲಿ ಸಿಕ್ಕಿದ್ವಿ. ಅವತ್ತು ಬೆಂಗಳೂರಿನಿಂದ ಈ ಆಂಬ್ಯುಲೆನ್ಸ್ ಅನ್ನು ತಗೊಂಡು ಬಂದಿದ್ರು.
ಖಂಡಿತವಾಗಿ ಹೌದು,
ಆ ಇದರ ಉದ್ಘಾಟನೆ ದಿನ ಬರಬೇಕು ಅಂತ ಕೂಡ ಹೇಳಿದ್ರು. ಹಾಗೆ ಇವತ್ತು ಈ ಒಂದು ಪುಣ್ಯದ ಕಾರ್ಯದಲ್ಲಿ ಬಂದು ಎಲ್ಲ ಜಗತ್ತಿನಲ್ಲಿರುವಂತಹ ಪ್ರತಿಯೊಬ್ಬರಿಗೂ ಕೂಡ ಈಶ್ವರನನ್ನ ಕನಸನ್ನ ತೋರಿಸುವಂತ ಅವಕಾಶ ನಮಗೆ ಸಿಕ್ಕಿದೆ. ಹಾಗಿದ್ರೆ ಈ ಒಂದು ಆಂಬ್ಯುಲೆನ್ಸ್ ಹೇಗಿದೆ, ಇದಕ್ಕೆ ಯಾರೆಲ್ಲ ಸಹಕಾರ ಕೊಟ್ಟರು, ಇವತ್ತು ಯಾರೆಲ್ಲ ಬಂದ್ರು, ನಿಮ್ಮನ್ನ ಪ್ರೀತಿಸ್ತಕ್ಕಂಥವ್ರು ಅವರಿವರಲ್ಲ, ನಿಮ್ಮನ್ನ ದ್ವೇಷಿಸ್ತಕ್ಕಂಥ ಜನಗಳೇ ಇಲ್ಲ ಇವತ್ತು, ಎಲ್ಲರೂ ಪ್ರೀತಿಸುವವರೇ.
ಖಂಡಿತವಾಗಿ ಖಂಡಿತವಾಗಿ ಪ್ರೀತಿಸೋರೆ.
ಸೊ ನಿಮ್ಮನ್ನ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಂಡಂತ ಎಲ್ಲರಿಗೆ ಎಷ್ಟು thanks ಹೇಳ್ತೀರಾ ಅಂತ?
ಖಂಡಿತವಾಗಿ ನಾನು ಕನಸಲ್ಲಿ ನೆನೆಸಿಲ್ಲ. ನಾನು ನೆನೆಸಿದೆ ಇವತ್ತೊಂದು ಶ್ರೀಕೃಷ್ಣ ಮಠದಲ್ಲಿ ಹೋದರೆ ತುಂಬ ಖರ್ಚು ವೆಚ್ಚ ಅದೆಲ್ಲ ಆಗತ್ತಂತ.
ಹಾ,
ಆ ದೇವರ ದಯೆ ಆಗಿರ್ಬೋದು, ಜನಗಳೆಲ್ಲ ಆಶೀರ್ವಾದ ಆಗಿರ್ಬೋದು. ಇವತ್ತು ಖಾಲಿ ನನಗೆ ತುಳಸಿ ಮಾಲೆ ಮಾತ್ರ ಒಂದು ತಗೊಳ್ಳಿಕ್ಕೆ, ಮತ್ತು ಏನು ಖರ್ಚು ವೆಚ್ಚಿಲ್ಲ. ಎಲ್ಲ ದೇವರ ದಯದಿಂದ, ಆ ಅಲ್ಲಿನ ಶ್ರೀಗಳ ಒಂದು ಆಶೀರ್ವಾದದಿಂದ ಆಗ ಬಂದಿರುವ ಎಲ್ಲ ಗಣ್ಯರ ಬಗ್ಗೆ ನನಗೇನು ಖರ್ಚು ವೆಚ್ಚ ಇಲ್ಲದೆ ಎಲ್ಲ ಸಾಂಗ್ಯವಾಗಿ ನಡೆದಿದೆ ಇವತ್ತು.
ಓಕೆ,
ಏನು ನನ್ನ ಪರಮ ಒಂದು ಆಶ್ಚರ್ಯ ಆಯಿತು, ಏನು ಖರ್ಚು ಇಲ್ಲದೆ ಇವತ್ತು ಎಲ್ಲ ನಡೀತಾ ಇದೆ. ಇದು ಶ್ರೀಕೃಷ್ಣ ದೇವರ ಒಂದು ಆಶೀರ್ವಾದ ಆಗಿರ್ಬೋದು ಅಂತ ಖಂಡಿತವಾಗಿ ನೆನೆಸ್ತೇನೆ. ಯಾಕೆಂದರೆ ಇವತ್ತು ನಾನು ಇಂಥ ಒಂದು ಆಂಬುಲೆನ್ಸ್ ನಡೆಸಬೇಕಾದ್ರೆ ಮಾಡಬೇಕಾದ್ರೆ ನನಗೊಂದು ನನ್ನ ಮಗ ಗೊತ್ತಿದ್ದಾಗೆ ನನ್ನ ಮಗ ಸ ತೀರಿ ಹೋಗಿ ಇವತ್ತಿಗೆ ನಾ ಮೂರು ಮೂರುವರೆ ವರ್ಷ ಆಯಿತು.
ಹಾ,
ಆದರೆ ಅವನ ಸವಿ ನೆನಪಿಗಂತ ವರ್ಷ ವರ್ಷ ಮಾಡ್ತಿದ್ದೀನಿ. ಆದರೆ ನನಗೆ ನಿಮ್ಗೆ ಗೊತ್ತಿದ್ದಾಗ ಇನ್ನೂ ಸಹ ಎರಡು ಮಕ್ಕಳಿದ್ದಾರೆ. ಆ ಮಕ್ಕಳು ನನ್ನ ಬ್ರಾಹ್ಮಿ ಒಬ್ಬಳು ನಡಿ ನಡೆದಾಡಿಲ್ಲ.
ಹೌದು ಹೌದು ಹೌದು, ಹ್ಮ್,
ಇವತ್ತು ಜನಗಳ ಆಶೀರ್ವಾದ ನನ್ನ ಮಗಳನ್ನು ನಡೆದು ಬಾಯಿ ಬಂದು ಮಾತಾಡಿದರೆ ಒಂದು ಅಷ್ಟೇ ಸಾಕು. ಇವತ್ತು ನನಗೆ ಸಹಕಾರ ನನ್ನ ಜೊತೆಗೆ ನನ್ನ ಬೆನ್ನೆಲುಬು ಹತ್ತು ಜನ ಟೀಮ್ನ ಸದಸ್ಯರಿದ್ದಾರೆ ನನ್ನ ಜೊತೆಗೆ, ಅವ್ರ ಬೆನ್ನಿಗೆ ಬೆನ್ನೆಲುಬಾಗಿದ್ದಾರೆ. ಅವ್ರ ಜೊತೆಗೆ ನಾನು ಇವತ್ತು ಮಾಡ್ತಾ ಇದ್ದೇನೆ. ಇವತ್ತು ಈ ಆಂಬುಲೆನ್ಸ್ ಮಾಡಲಿಕ್ಕೆ ನಾನು ಒಬ್ಬನಾದರೆ ಪರವಾಗಿಲ್ಲ, ಸಹಕಾರ ಅಂದರೆ ದಾನಿಗಳ ಆಶೀರ್ವಾದ ಇದೆ.
ಅದೇ ಅದೇ ಅದೇ,
ಇವತ್ತು ಎಲ್ಲರೂ ಹೇಳ್ತಾರೆ ಈಶ್ವರಣ್ಣ ನೀವು ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಖರ್ಚು ಮಾಡಿ ಯಾಕೆ ಆಂಬುಲೆನ್ಸ್ ಮಾಡಿದ್ರಿ ಅಂತ ಕೆಲವರು ಕೇಳ್ತಾರೆ.
ಹಾ, ಅದೇ ಅದೇ.
ಒಳ್ಳೆ ಮಾತು. ಆದರೆ ನಾನು ಹೇಳಿದಿಷ್ಟೇ, ಅವರಿಗೆ ಒಂದು ಮಾತು ಹೇಳಿ ಇಚ್ಛಿಸಿದೆ. ಇವತ್ತು ನನಗೆ ಇಪ್ಪತ್ತರಿಂದ ಮೂವತ್ತು ಲಕ್ಷ ಒಂದು ಚಿಕ್ಕದಾಗಿ ಮನೆ ಮಾಡ್ಬೋದು, ಅದರಲ್ಲಿರೋದು ನಾವು ಗಂಡ ಹೆಂಡತಿ ಅನ್ನ ಎರಡು ಮಕ್ಕಳಿರ್ಬೋದು.
ಓಕೆ,
ಇವತ್ತು ಒಂದು ಮೂವತ್ತು ಲಕ್ಷದ ಆಂಬುಲೆನ್ಸ್ ತಗೊಂಡ್ರೆ ಎಷ್ಟೋ ಜನ ಕಷ್ಟದಲ್ಲಿದ್ದವರಿಗೆ ಒಂದು I C ventilation ಕರ್ಕೊಂಡು ಎಷ್ಟೋ ಜೀವಗಳು ಉಳಿತದಲ್ಲ, ಎಷ್ಟೋ ಕುಟುಂಬಗಳು ಉಳಿತದಲ್ಲ.
ಹೌದು,
ಆ ಕುಟುಂಬಗಳು ಉಳಿ ಉಳಿಲಿ ಅಂತೇಳಿ ನಾನು ಇವತ್ತು ಮಾಡ್ತಾ ಇದ್ದೀನಿ ಫಸ್ಟ್ ಮೊದಲನೇದಾಗಿ.
ಗ್ರೇಟ್.
ಮೊದ್
ಓಕೆ, ಎಲ್ಲಿ ಹೋದ್ರು ಕೂಡ ಈಶ್ವರನನ್ನ ಅದಕ್ಕೋಸ್ಕರ ದೇವತಾ ಮನುಷ್ಯ ಅಂತ ಹೇಳ್ತಾರೆ. ಅಂದ್ರೆ ಎಲ್ಲ ಕಡೆಗಳಲ್ಲಿ ದೇವರೇ ಬರ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿ ಈ ರೀತಿಯ ವ್ಯವಸ್ಥೆಗಳ ಮೂಲಕವೂ ದೇವರೊಂದು ಆಶೀರ್ವಾದವನ್ನ ಮಾಡ್ತಾ ಇರ್ಬೋದು. ಅದನ್ನ ಇಲ್ಲಿ ತೋರಿಸಿಕೊಡ್ತಾ ಇದ್ದೀರಿ.
ಖಂಡಿತವಾಗಿಯೂ
ಕಳೆದ ಮೂರು ಆಂಬ್ಯುಲೆನ್ಸ್ಗಳಿಗೆ ಕಂಪೇರ್ ಮಾಡಿದ್ರೆ ಈ ಆಂಬ್ಯುಲೆನ್ಸ್ನ ಸ್ಪೆಷಾಲಿಟಿ ಅಂತ?
ಸ್ಪೆಷಲ್ ಏನಂದರೆ ಇವತ್ತು ಇಂಥ ಆಂಬುಲೆನ್ಸ್ ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಬೆರಳೆಣಿಕೆ ಎಷ್ಟು ಉಂಟು.
ಹಾ,
ಯಾಕಂದರೆ ಅದು ಹಣ ಕೊಟ್ಟರೆ ಮಾತ್ರ ಹೋಗೋದು, ಇದು ಉಚಿತ ಅಂತ ಯಾರು ಮಾಡಿಲ್ಲ.
ಓಕೆ,
ಇವತ್ತು ನಮ್ಮ ಜಿಲ್ಲೆಯಲ್ಲಿ ಒಂದು ಜನಗಳಿಗೆ ಕಷ್ಟ ಅಂದರೆ ಯಾವುದು ಯಾರಾದರೂ ನೀರಿಗೆ ಬಿದ್ದರು, ನೀರಿಗೆ ಬಿದ್ದಾಗ ಅವರಿಗೆ ಫಸ್ಟ್ ಪ್ರಥಮವಾಗಿ ಪ್ರಥಮ ಪ್ರಥಮವಾಗಿ ಅವರಿಗೆ ಟ್ರೀಟ್ಮೆಂಟ್ ಆಗಬೇಕು.
ಹ್ಮ್
I C ambulance ಇದ್ದರೆ ಆಂಬುಲೆನ್ಸ್ ಇದ್ದರೆ ಮೊದಲನೇಗೆ ಅವರಿಗೆ ಸಿ ಪಿ ಆರ್ ಮಾಡಿಕೊಂಡು ಇದರಲ್ಲಿ ಪ್ರಥಮ ಡಿ ಲೆವೆಲ್ ಅಂದರೆ ಆಸ್ಪತ್ರೆ I C ಆಸ್ಪತ್ರೆಯಲ್ಲಿ ಮಣಿಪಾಲದಲ್ಲಿ ಏನು ನಡೀತದೆ ಪ್ರಥಮವಾಗಿ ಆ ಟ್ರೀಟ್ಮೆಂಟ್ ಅಲ್ಲಿ ಬರುವಾಗಲೇ ಸ್ಟಾರ್ಟಿಂದನೇ ಮಾಡ್ಕೊಂಡು ಹೋಗ್ಬೋದು.
ಹಾ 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 ಓಕೆ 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 ಓಕೆ,
ಆವಾಗ ಆ ಜೀವ ಉಳಿಸ್ಬೋದು ಎಷ್ಟೋ ಜೀವಗಳು. ಯಾಕೆಂದ್ರೆ ನೋಡಿ, ಈಗ ಯಾರಾದ್ರು ನೀರಿಗೆ ಬಿದ್ದರು, ಆ ಎಲ್ಲ ಯಾರಾದರೂ ಬಿ ಪಿ ಲೋ ಆಗಿ ಹಾರ್ಟ್ ಅಟ್ಯಾಕ್ ಆಯಿತು, ಅದೆಲ್ಲ ಬಿ ಪಿ ಲೋ ಆಯಿತು ಅಂಥವ್ರನ್ನೆಲ್ಲಿದ್ರೆ ಪ್ರಥಮ ಚಿಕಿತ್ಸೆಯಲ್ಲಿ ನಾವು ಇದರಲ್ಲಿ ಟ್ರೀಟ್ಮೆಂಟ್ ಕೊಟ್ಟು ಸಿಸ್ಟರ್, ಯಾಕೆಂದ್ರೆ ಮೊದಲನೇ ಒಂದು ಟ್ರೀಟ್ಮೆಂಟ್ ಕೊಟ್ಟು ಸಿಸ್ಟರ್ ಇರ್ತಾರೆ ಇದರಲ್ಲಿ, ಅವರ ಮುಖಾಂತರ ಸ್ಟಾರ್ಟ್ ಮಾಡಿಕೊಂಡು ಆಮೇಲೆ ಪೈಲಟ್ ಒಟ್ಟಿಗೆ ಎರಡು ಜನ ಇದರಲ್ಲಿ ಕಾಯಮಾಗಿರಬೇಕು.
ಹಾ ಹೌದು, ಓಕೆ,
ಯಾಕೆಂದ್ರೆ ಯಾರಾದರೂ ಹಾರ್ಟ್ ಅಟ್ಯಾಕ್ ಆಯ್ತು ಅಂತ ಹೇಳಿದ್ರೆ ಸಡನ್ ಆಗಿ ಇದರಲ್ಲಿ ಪ್ರಥಮ ಚಿಕಿತ್ಸೆ ಚಿಕಿತ್ಸೆ ಕೊಟ್ಟು ಆ ಆಸ್ಪತ್ರೆಯಲ್ಲಿ ಏನು ಟ್ರೀಟ್ಮೆಂಟ್ ನಡೀತದೆ ಆ ಟ್ರೀಟ್ಮೆಂಟ್ ಇದರಲ್ಲಿ ನಡೀತದೆ.
ಓ ಓಕೆ ಓಕೆ ಓಕೆ, ಹಾ
ಆ ಸ್ಟೈಲಲ್ಲಿ ಇದರಲ್ಲಿದೆ. ಆ ಮುಖಾಂತರ ಇದರಲ್ಲಿ ಕರ್ಕೊಂಡೋಗಿ ಆಸ್ಪತ್ರೆಗೆ ಕರ್ಕೊಂಡೋಗಿ ಬಿಡ್ಬೋದು, ಆ ಜೀವವನ್ನು ಉಳಿಸ್ಬೋದು ಇದರಲ್ಲಿ
ಓಕೆ. ಆಸ್ಪತ್ರೆಗೆ ಹೋಗಿ ಆಗುವಂತ ಟ್ರೀಟ್ಮೆಂಟ್ ಅನ್ನ ಈ ಆಂಬ್ಯುಲೆನ್ಸ್ ಅಲ್ಲೇ ಆ ವ್ಯಕ್ತಿಗೆ ತೊಂದರೆ ಆಗಿರುವ ಕೊಡ್ತಾ ಹೋಗ್ಬೋದು ಅಂತ.
ಕೊಡ್ ಕೊಡ್ತಾ ಹೋಗ್ಬೋದು.
ಹಾಗಿದ್ರೆ ಒಮ್ಮೆ ಆಂಬ್ಯುಲೆನ್ಸ್ ಹೇಗಿದೆ ಅಂತ ನೋಡ್ಬೋದಾ?
ಖಂಡಿತವಾಗಿ ನೋಡುವ ಒಳಗಡೆ ಹೇಗೆ ಹೇಗಿದೆ ಅಂತ ನೀವು ನೋಡ್ಬೋದು.
ಓಕೆ ಓಕೆ, ಇವತ್ತು ಲೋಕಾರ್ಪಣೆಗೊಳಿಸಿ D level I C U ambulance ಅನ್ನ ಈಶ್ವರ್ ಮಲ್ಪೆ ಅವರ ಮೂಲಕ ಅವರ ಮಗನ ಸವಿನೆನಪಿಗಾಗಿ ಕೊಡ್ತಾ ಇದ್ದಾರೆ. ಆಸ್ಪತ್ರೆಗೆ ಹೋಗಿ ಆಗ್ತಕ್ಕಂಥ ಟ್ರೀಟ್ಮೆಂಟ್ ಅನ್ನ ಈ ಆಂಬ್ಯುಲೆನ್ಸ್ ನಲ್ಲೇ ಕೊಡ್ತಾ ಹೋಗ್ಬೋದು. ಆ ಉಡುಪಿಯಲ್ಲಿ ಕೆಲವೇ ಕೆಲವು ಕಡೆಗಳಲ್ಲಿ ಮಾತ್ರ ಇರುವಂತಹ ಆಂಬ್ಯುಲೆನ್ಸ್ ಅನ್ನ ಇವತ್ತು ಈಶ್ವರ ಮಲ್ಪೆ ಅವರು ಉಚಿತವಾಗಿ ಈ ಜಗತ್ತಿಗೆ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದಕ್ಕಿಂತ ದೊಡ್ಡ ಮಹತ್ ಕಾರ್ಯ ಬೇಕಾ ನಿಮಗೆ? ಆ ನೋಡುವಂತ ಪ್ರತಿಯೊಬ್ಬ ಬಂಧುಗಳ, ಪ್ರತಿಯೊಬ್ಬ ಮಕ್ಕಳ, ಪ್ರತಿಯೊಬ್ಬ ಜಗತ್ತಿನ ವ್ಯಕ್ತಿಗಳ ಪರವಾಗಿ ಆಶೀರ್ವಾದ ಸಿಗ್ಲಿ ನಿಮಗೆ, ನಿಮ್ಮ ಮಕ್ಕಳಿಗೆ ಆಶೀರ್ವಾದ ಸಿಗ್ಲಿ, ಆ ದೇವರ ಆಯುಷ್ಯ ನಿಮಗೆ ಸದಾಕಾಲ ದೇವರು ಕೊಡ್ಲಿ ಅಂತ ನಾನು ದೇವರ ಜೊತೆ ಪ್ರಾರ್ಥನೆ ಮಾಡ್ತೀನಿ ಈಶ್ವರಣ್ಣ.
ಖಂಡಿತವಾಗಿ ಖಂಡಿತವಾಗಿ ಯಾರು ಹೇಳಿದಾಗೆ ದೇವರ ದಯೆ ಇಲ್ಲದ ಒಂದು ಹುಲ್ಲುಕಡ್ಡಿ ಅಲ್ಲಾಡ.
ಅಲ್ಲಾಡುದಿಲ್ಲ
ಇವತ್ತು ನನಗೆ ಈ ವೆಂಟಿಲೇಷನ್ ಆಂಬುಲೆನ್ಸ್ ಹೇಗೆ ಮಾಡಿದ್ದೀನಿ ಅಂತ ನನಗೆ ಗೊತ್ತಿಲ್ಲ.
ಅಲ್ವಾ?
ಇವತ್ತು ಅದು ದೇವರ ಒಂದು ಪ್ರೇರಣೆ ಆಗಿರ್ಬೋದು, ಜನಗಳ ಒಂದು ಪ್ರತಿಯೊಬ್ಬರ ಆಶೀರ್ವಾದ ಇರ್ಬೋದು. ಅದರಿಂದ ಇವತ್ತು ಇಷ್ಟು ಮಟ್ಟದ ಒಂದು ಆಂಬುಲೆನ್ಸನ್ನು ಮಾಡಿದ್ದೀನಿ.
ಓಕೆ,
ಇದಕ್ಕೆ ನಿಮ್ಮೆಲ್ಲರ ಪ್ರೀತಿ ಸಹಕಾರ ಎಲ್ಲರೂ ಬೇಕು.
ಖಂಡಿತ.
ಯಾಕೆಂದರೆ ತುಂಬ ಜನ ಕಾಲೆಳಿತಾರೆ, ಕಾಲೆಳೆಯೋದು ಮುಖ್ಯ ಅಲ್ಲ, ಆ ಕಾಲೆಳೆಯೋರು ಉಂಟಲ್ಲ ಮೊದಲು ಅವ್ರು ಮಾಡಿ ತೋರಿಸ್ಬೇಕು.
ಹಾ, ಎಸ್, ಕರೆಕ್ಟ್.
ಯಾಕೆಂದರೆ ನನಗೆ ಕೆಲವರು ಈಶ್ವರನ ಯಾಕೆ ಇಂಥದ್ದೆಲ್ಲ ಮಾಡ್ತಾರೆ ಅಂತ ಬೈತಾರೆ ಕೆಲವರು. ಅದಲ್ಲ, ಇವತ್ತು ನಮಗೆ ಒಬ್ರಿಗೆ ಕೊಡ್ಲಿಕ್ಕೆ ಆಗೋದಿಲ್ಲ, ಕೊಡದಿದ್ರೆ ಒಬ್ಬ ಹಸುಕೊಂಡು ಹೊಟ್ಟೆ ಹಸುಕೊಂಡು ಬರ್ತಾನೆ, ಆವಾಗ ನಮಗೆ ಅವನಿಗೆ ಊಟ ಕೊಡ್ಲಿಕ್ಕೆ ಆಗೋದಿಲ್ಲ. ಊಟ ಕೊಡ್ಲಿ ಕೊಡ್ಲಿಕ್ಕೆ ಆಗದಿದ್ರೆ ಯಾರು ಊಟ ಕೊಡ್ತಾರೆ? ಅವರ ಮನೆ ದಾರಿ ತೋರಿಸಿ, ಕಾಲೆಳಿಬೇಡಿ ದಯವಿಟ್ಟು.
ಎಸ್,
ಯಾಕೆಂದರೆ ಯಾರು ಸಹ ಕಾಲೆಳೆದು ಒಬ್ಬರನ್ನು ಕೆಲಸ ಮಾಡೋನು ಯಾವತ್ತು ಕಾಲೆಳಿಲಿಕ್ಕೆ ಹೋಗಬೇಡಿ. ನಮಗೆ ಆದ ಸಹಾಯವನ್ನು ಮಾಡಿ. ಯಾಕೆಂದರೆ ಇದು ಯಾಕೆಂದರೆ ನಮಗೆ ಊಟ ಕೊಡ್ಲಿಕ್ಕೆ ಆಗದಿದ್ರೆ ಊಟ ಕೊಡುವ ಮನೆನಾದ್ರೂ ತೋರಿಸಿ, ಆ ಪುಣ್ಯ ಬರ್ತದೆ ದಯವಿಟ್ಟು ಅಂತ ಎಲ್ರಿಗೂ ನಾನು ಕೈ ಮುಗಿದು ಹೇಳ್ತಾ ಇದ್ದೀನಿ.
ಒಳ್ಳೆ ಮಾತು, ಹೌದು, ತೋರಿಸಿ. ಓಕೆ, ಬಹಳ ಒಳ್ಳೆ ಮಾತು. ಹಾಗೇನೆ ಈಶ್ವರನ ಇವತ್ತು ಲೋಕಾರ್ಪಣೆ ಮಾಡಿರುವಂಥ ಆಂಬ್ಯುಲೆನ್ಸ್ ಹೇಗಿದೆ, ಅದರ ಒಳಭಾಗ ಎಲ್ಲ ಹೇಗಿದೆ ಅಂತ ಹೇಳುವಂಥ ಕ್ಯೂರಿಯಾಸಿಟಿ ಇಡೀ ಜಗತ್ತಿನ ಜನರಿಗೆ ಇರ್ಬೋದು. ಅದನ್ನ ಇವಾಗ ನೋಡ್ಕೊಂಡು ಬರೋಣ ಅಲ್ಲ? ಎಸ್, ಬನ್ನಿ.
ಖಂಡಿತವಾಗಿ ಖಂಡಿತ. ಸಿ ಸಿ ಕ್ಯಾಮರಾ ಇದೆ. ಯಾಕೆಂದರೆ ನಾವು ಹೋಗುವಾಗ ಹಿಂದ್ಗಡೆಯಿಂದ ಏನಾದ್ರು ತೊಂದರೆ ಅದು ಸಹ ಸಿ ಸಿ ಕ್ಯಾಮರಾ ಇದೆ.
ಹಾ ಹಾ ಹಾ
ಅದರಲ್ಲಿ ರಾತ್ರಿ ಡಿಸ್ಪ್ಲೇಯಲ್ಲಿ ಹೆಸರು ಬರ್ತಾ ಉಂಟು, Eshwar Malpe twenty four seven ಅಂತ ಫ್ರೀಯಾಗಿ ಎಲ್ರಿಗೂ ಸಹ ನಂಬರ್ ಅದರಲ್ಲಿ ಡಿಸ್ಪ್ಲೇಯಲ್ಲಿ ಬೀಳ್ತಾ ಇರ್ತದೆ.
ಹಾ okay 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 ಓಕೆ ಹಾ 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 ಇದರಲ್ಲಿ ಎಲ್ಲಿ ಹೋದ್ರೂ ಕೂಡ ಒಂದು ರೂಪಾಯಿ ಹಣ ತೆಗೆದುಕೊಳ್ಳಲ್ಲ ಅಲ್ಲ, ಅಲ್ಲ ಫ್ರೀ
ಇಲ್ಲ ಇಲ್ಲ, ಎಲ್ರಿಗೂ ಫ್ರೀಯಾಗಿ. ಆದರೆ ನಮಗೆ ತುಂಬ ದೂರ ಹೋದರೆ ಯಾರಾದ್ರು ಇದ್ದವರಿದ್ದರೆ ಆ ಸಿಸ್ಟರ್ದು ಮತ್ತೆ ಡೀಸೆಲ್ ಜನ ಕೊಟ್ಟರೆ ಖಂಡಿತವಾಗಿ ತಗೊಳ್ತೇವೆ ಡಿ ಅಷ್ಟೇ.
ಅಷ್ಟೇ.
ತುಂಬ ದೂರ ಹೋದರೆ, ಯಾಕೆ ಸಾವಿರ ಕಿಲೋಮೀಟ್ರ್ ಹೋದರೆ ಹತ್ತಿರದವರಿಗೆ ಯಾರಿಗೂ ಇಲ್ಲ ಅಂತ ನಾವು ಮೊದಲನಾಗಿ ಹೇಳಿದ್ದೀವಿ.
ಅದೇ ಅದೇ ಓಕೆ ಓಕೆ. ನೋಡಿ, ಇಲ್ಲಿ ಬರ್ದದನ್ನು ಫಸ್ಟ್ ನೋಡುವ. ನೋಡಿ, ಇಲ್ಲಿ ಈಶ್ವರ್ ಮಲ್ಪೆ ಅಂತ ಯೂಟ್ಯೂಬ್ ಅಲ್ಲಿ ಕೂಡ ಇದೆ, ಅವರು ಅಪ್ಡೇಟ್ ಹಾಕ್ತಾನೆ ಇರ್ತಾರೆ. ಈಶ್ವರ್ ಮಲ್ಪೆ ಇನ್ಸ್ಟಾಗ್ರಾಮ್ ಅಲ್ಲಿ ಕೂಡ ಇದ್ದಾರೆ, ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ನಾವು ನೋಡೋದಿದ್ರೆ. ಸೊ ನೋಡಿ, ಎಮರ್ಜೆನ್ಸಿ ಮೆಡಿಕಲ್ ಸರ್ವಿಸ್ ಜೊತೆಗೆ ಫ್ರೀ ಸರ್ವಿಸ್, ರಾತ್ರಿ ಹಗಲೆನ್ನದೆ ನಿಮ್ಮ ಸೇವೆಗೆ ಸಿದ್ಧ ಈಶ್ವರ್ ಮಲ್ಪೆ. ಕಾಂಟ್ಯಾಕ್ಟ್ ನಂಬರ್ ಕೂಡ ಇಲ್ಲೇ ಇದೆ. ಅವಶ್ಯಕತೆ ಇದ್ರೆ ಮಾತ್ರ ಕಾಲ್ ಮಾಡಿ, ಅದು ಬಿಟ್ಟು ಸುಮ್ಮನೆ ಈಶ್ವರನಿಗೆ ಕಂಗ್ರಾಟ್ಸ್ ಹೇಳಲಿಕ್ಕೆ ಅವರಿಗೆ ಬ್ಯುಸಿ ಇರ್ತಾರೆ, ಕಾಲ್ ಮಾಡಬೇಡಿ. ಅಂತ ಅವಶ್ಯಕ ಸಂದರ್ಭದಲ್ಲಿ ಮಾತ್ರ ಕರೆ ಮಾಡಿ ಅಲ್ಲ ಈಶ್ವರಣ್ಣ.
ಇವ ಇವತ್ತು ನ- ನಮ್ಮ ಪೈಲಟ್, ಇವರು ಪೈಲಟು, ಇವರು ಪೈಲಟು ಹರೀಶ್.
ಇವರು ಪೈಲಟಾ? ಓಕೆ, ಹಾ, ಇವರು ಇವರು ಲಾಸ್ಟ್ ಟೈಮ್ ಸಿಕ್ಕಿದ್ದಾರೆ.
ಯಾ ಈಗ ಸ್- ನನ್ನಲ್ಲೀಗ ಸುಮಾರು ಆರು ಜನ ಪೈಲಟ್ ಇದ್ದಾರೆ.
ಇವರು ಅವಾಗ ಹೇಳ್ತಾ ಇದ್ರೆ ಏನಾದ್ರು ಮಾತಾಡ್ಬೇಕಂತ. ಓಕೆ, ಹಾ,
ಒಬ್ಬ ಬುರನ್ ಅಂತ, ಆ, ಶಬೀರ್ ಬೈ, ಇವರು ಹೊಸದಾಗಿ ಸೇರ್ಪಡೆ ಆಗಿದೆ, ಒಂದು ವರ್ಷದಿಂದ ಇದ್ದಾರೆ.
ಓಕೆ
ಹರೀಶ್ ಅಂತ, ಹಾಗೆ ದೀಪು ಅಂತ ಇದ್ದಾರೆ, ಆಮೇಲೆ ಮಹೇಶ್ ಅಂತ ಇದ್ದಾರೆ, ಆಮೇಲೆ ಆಮೇಲೆ ಅಷ್ಟು ಜನ ಡ್ರೈವರ್ಸ್ ಇದ್ದಾರೆ.
ಓಕೆ, ಹಾ, ಓಕೆ ಓಕೆ,
ಆಮೇಲೆ ನನ್ನೊಟ್ಟಿಗೆ ಮತ್ತೆ ರಕ್ಷಿತ್, ಆ, ಬಿಲಾಲ್ ಬಾಯಿ ಮತ್ತೆ ಮುಸ್ತಾಕ್ ಅಂತ ಹೇಳಿ ಒಂದು ಹತ್ತು ಜನ ಇದ್ದಾರೆ.
ಹಾ,
ನನ್ನ ಶಿವ ಮೊನ್ನೆ ಶಿವಣ್ಣ, ಸಂತೋಷ್, ಜಗ್ಗ ಅಂತ ಹೇಳಿ ತುಂಬಾ ಜನ ಹೆಲ್ಪ್ ಮಾಡೋರು ಇದ್ದಾರೆ, ಟೀಮ್ ಇದ್ದಾರೆ.
ಓಕೆ ಓಕೆ, ಹಾ, ನಿಮ್ಮ ಟೀಮ್. ಓಕೆ ಓಕೆ ಓಕೆ, ಸರಿ, ಹಾಗಿದ್ರೆ ಇದರ ಒಳಗೆ ನೋಡುವ.
ಸುಮಾರು ಹನ್ನೆರಡು ಜನ ತನಕ ಇದ್ದಾರೆ ಈಗ. ಖಂಡಿತವಾಗಿ ಒಳಗೆ ನೋಡೋಣ.
ಖಂಡಿತ ಇದು ಎಷ್ಟೋ ಜೀವವನ್ನ ಬದುಕಿಸ್ಲಿಕ್ಕೆ ಇರತಕ್ಕಂತಹ ಆ ಒಂದು ಜೀವ ರಕ್ಷಕ ಇವತ್ತು ಈಶ್ವರಣ್ಣ.
ಈ- ಈ ಪು ಉಲೆಬು
ಆ ನೋಡಿ ಒಳಗೆ ಬನ್ನಿ ಈಶ್ವರಣ್ಣ, ನೀವು ಹೋಗಿ. ಓಕೆ, ಮುಲ್ಲಾಕ್ ಅಪ್ಪಣತೆ ನೀಡೇ ಪಡ್ಲಿ.
ಒಂದು ಪುನಃ ಬಸಪ್ಪನ, ಒಂದು ಡೆಡ್ ಬಾಡಿ ಯಾರನ್ನ ಬೂರಿ ನೆಟ್ ಬಸವಪ್ಪ ಡೆಡ್ ಅದೊಂದು ಒಂದು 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 ಪೀಸ್ ಒಂದು
ಓಕೆ, ಒಂದು ಡೆಡ್ ಬಾಡಿ ತವ. ಹಾ ಹಾ ತೀರ್ಥ. ಓಕೆ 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 ಓಕೆ,
ಸ್ಟ್ರೆಚರ್, ಒಂದು injection one,
ಅದೊಂದು.
injection injection syringe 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 one ಪಂಪ್ದ ಸಿರಿಂಜ್ ಟೂ ಕೊರ್ಪುಂಡು.
Okay okay, ಹಾ, okay okay, ಹಾ, ಓಕೆ,
ಅವಡಕ್ಕೆ ಒಂದು ಸಿ ಸಿ ಕ್ಯಾಮರಾ ಒಂಜಿ ಎರಡು ಮೂಜಿ ನಾಲ್ಕು ಸಿ ಸಿ ಕ್ಯಾಮರಾ ಫೋಟೇಜ್ ನಾಲ್ಕು ಕ್ಯಾಮರಾ ಒಂದು ವಿಶೇಷ ಇಂಚುವಲ್ಲ ವೈರ್ಲೆಸ್ ಒಂದು ವೈರ್ಲೆಸ್ ವೈರ್ಲೆಸ್ ಕೊಡು.
ಹಾ ಆಯ್ತಾ ಫುಟೇಜ್. ಓಕೆ
ಇದು ಏನಂದ್ರೆ ಇಲ್ಲಿರುವ ಏನು ಟ್ರೀಟ್ಮೆಂಟ್ ನಡೀತಾ ಹೋಗ್ತದೆ ಡೈರೆಕ್ಟ್ ಆಗಿ ಆಸ್ಪತ್ರೆಗೆ ಲೈವ್ ಆಗಿ ಕೊಡ್ತೇವೆ ಇಲ್ಲಿಂದ.
ಓಕೆ ಓಕೆ ಹ್ಮ್
ಅದರಿಂದ ನಾವು ಇಲ್ಲೊಂದು ಸಿ ಸಿ ಕ್ಯಾಮರಾ ಹಾಕಿದ್ದೇವೆ.
ಓಕೆ
ಮತ್ತೆ ಮುಂದ್ಗಡೆ ಒಂದುಂಟು, ಆ ಡ್ರೈವರಿಂದ ಏನಾದ್ರು ಸ್ಪೀಡ್ ಜಾಸ್ತಿ ಆದ್ರೆ ನಮಗೆ ಕಂಟ್ರೋಲ್ ಬರ್ತದೆ, ನಾವು ಅವನಿಗೆ ಸ್ಲೋ ಹೋಗ್ಲಿಕ್ಕೆ ಹೇಳ್ತೇವೆ.
ಓಕೆ ಹಾ ಓಕೆ
ಆ ರೀತಿ ಆ ಡ್ರೈವರ್ಗೆ ಅಲ್ಲಿ ಅಲ್ಲೊಂದು ಹಾಕಿದ್ದೇವೆ, ಮುಂದ್ಗಡೆ ಒಂದು ಹಾಕಿದ್ದೇವೆ.
ಹಾ
ಮುಂದ್ಗಡೆ ಇರುವ ನಮ್ಗೆ ಯಾರಾದ್ರು ಅವೇರ್ನೆಸ್ ಅಡ್ಡ ಯಾರಾದ್ರು ಕೊಡ್ತಾ ಇರೋದ್ರೆ ಅವ್ರಿಗೆ ಅವೇರ್ನೆಸ್ ಆಗಿ ವೈರ್ಲೆಸ್ ಅಲ್ಲಿ ನಾವು ಸಿಗ್ನಲ್, ನಮ್ದು ವೈರ್ಲೆಸ್ ಉಂಟು, ಎರಡು ವಾಕಿ ಟಾಕಿ ಉಂಟು.
ಹಾ ಓಕೆ ಓಕೆ
ಆ ವಾಕಿ ಟಾಕಿಯಲ್ಲಿ ನಾವು ಮುಂದಿನ ರೋಡ್ ಕ್ಲಿಯರ್ ಮಾಡ್ಲಿಕ್ಕೋಸ್ಕರ ಇದ್ರಲ್ಲಿ ನಾವು ಹೇಳ್ತಾ ಹೋಗ್ತೇವೆ ಮುಂದ್ಗಡೆಗೂ.
ಹಾ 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 ಓಕೆ ಓಕೆ ಅಲ್ಲಿ ಮೈಕ್ ಮೇಲೆ ಇದೆಯಲ್ಲ?
ಈಗ ಮೊಬೈಲ್ ಎಲ್ಲ ಮೈಕ್ ಮೇಲೆ ಇದೆ, ಇದು ಎಕ್ಸ್ಟ್ರಾ.
ಓಕೆ ಓಕೆ ಹಾರ್ನ್ ಇದೆ.
ಇದು ಇದು ಕಾಡಲ್ಲೆಲ್ಲ ಏನಾದರೂ ಮೊಬೈಲ್ ಮೀನ್ ರೇಂಜ್ ಇಲ್ಲ ಅಂದ್ರೆ ನಾವು ವಾಕಿ ಟ್ಯಾಕಲ್ಲಿ ಹೇಳ್ತೇವೆ ಇದರಲ್ಲಿ ಈ type.
ಓಕೆ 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 Hmm okay okay okay
Hello control room.
ಹಾ ಓಕೆ ಓಕೆ ಓಕೆ
ಓಕೆ, ಯಾಕೆಂದ್ರೆ ಇದು ನಮ್ಮ ಮೊಬೈಲಲ್ಲಿ ಎಲ್ಲಿ ರೇಂಜ್ ಇಲ್ಲ ಅವಾಗ ಈ ಈ ಈ ಸ್ಥಿತಿಯಲ್ಲಿ ನಾವು ವೈರ್ಲೆಸ್ ಮುಖಾಂತರ ನಾವು ಮಾತಾಡ್ತಾ ಹೋಗ್ತೇವೆ.
ಓಕೆ ನೀರಿನ ವ್ಯವಸ್ಥೆ ಇದೆ.
ಕಾಡಲ್ಲಿ ಏನೋ ತೊಂದರೆ ಆದ್ರೆ ನೀರಿನ ವ್ಯವಸ್ಥೆ ಇದೆ, ಆಟೋಮೆಟಿಕ್ ಆಗಿ ಅದು ಅವ್ರು ನಾವು ಅಲ್ಲಿಂದ ಬ ಹೋಗ್ತಾ ಇರ್ತದೆ ಅದು.
ಹಾ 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 ಓಕೆ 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 ಹಾ ಹಾ ಓಕೆ
ಇಲ್ಲಿಂದ ಇನ್ನೊಂದು ಪಂಪ್, ಈ ಪಂಪ್ ಉಂಟಲ್ಲ, ಈ ಸಿರಿಂಜ್ ಪಂಪು, ಈ ಪಂಪಿಂದ ಹೋಗ್ತಾ ಇರ್ತದೆ ಅವ್ರ ಬಾಯಿಗೆ. ಇದು ಆ ನೀರಲ್ಲಿ ಯಾರಾದ್ರೂ ಬಿದ್ದರೆ ಅವರ ಕಫ ಗಿಫ ತೆಗಿಲಿಕ್ಕೆ ಇದ್ರಲ್ಲಿ ಇದ್ರಲ್ಲಿ ಹೋಗ್ತದೆ ಇಮಿಡಿಯೇಟ್ಲಿ ಆಗಿ.
ಹಾ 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 ಇಮಿಡಿಯೇಟ್ಲಿ ಆಗಿ ಅಲ್ಲ? ಓಕೆ ಪ್ರಥಮ ಚಿಕಿತ್ಸೆ.
ಬಾಯಿಯೊಳಗೆ ನೀರು ಹೋದ್ರೆ ಪ್ರಥಮ ಚಿಕಿತ್ಸೆ ಆಗಿ ಇದರಲ್ಲಿ ಬಿ ಪಿ ಮತ್ತೆ ಬ್ರಷ್ ಬ್ಲಡ್ ಪ್ರೆಷರ್ ಎಲ್ಲ ಇದರಲ್ಲಿ ಗೊತ್ತಾಗ್ತದೆ, ಟೆಂಪರೇಚರ್ ಎಲ್ಲ.
ಹ್ಮ್ ಓಕೆ ಹಾ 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 ಓಕೆ ಎಸ್, ಈ ರೀತಿ ಒಳಗಿನ ವ್ಯವಸ್ಥೆಗಳು ಇದೆ.
ನಾವು ಬೇಕಾದ ಐಟಮ್ಸ್ ಎಲ್ಲ ಇದರಲ್ಲಿ ಇಟ್ಕೊಂಡಿದ್ದೇವೆ.
ಹಾ ಓಕೆ
ಏನಾದರೂ ಐಟಮ್ ಬೇಕಾ, ಸಿರಂಜ್ ಇದೆಲ್ಲ ಐಟಮ್ ಇದರಲ್ಲಿ ಹಾಕೊಂಡಿದ್ದೀವಲ್ಲ, ಫುಲ್ಲು ವೆಂಟಿಲೇಟರ್ ಐಟಮ್ಸ್ ಎಲ್ಲ ಇದರಲ್ಲಿ ಉಂಟು.
ಹ್ಮ್ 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 ಓಕೆ ಅಂದ್ರೆ ಇವತ್ತಿನಿಂದಲೇ ಸ್ಟಾರ್ಟ್ ಕಾಲ್ ಬಂದ್ರೆ ಅಲ್ವಾ?
ಸ್ಟಾರ್ಟಿಂಗ್ ಹೌದು, ಕಾಲ್ ಬಂದ್ರೆ ನಾವೀಗ ಕಾಲ್ ಬಂದರೆ ವೆಂಟಿಲೇಟರಿಂದ ಸ್ಟಾರ್ಟ್ ಮಾಡ್ಕೊಂಡು ನಾವು ಪ್ರತಿಯೊಂದು ಐಟಮ್ ಇದರಲ್ಲಿ ಇದೆ.
ಓಕೆ ಓಕೆ
ಯಾಕೆಂದರೆ ಇದು ರೆಡಿ ಐಟಮ್. ಯಾಕೆಂದರೆ ಏನಾದರೂ ಆದರೂ ಸಹ ನಮಗೆ ಸಿಸ್ಟರ್ನವ್ರು ಬರ್ತಾರೆ, ಸಿಸ್ಟರ್ನವ್ರು ಬಂದು ಕರ್ಕೊಂಡು ಹೋಗ್ತೀವಿ ರಪ್ಪ.
ಹಾ ಕರ್ಕೊಂಡು ಹೋಗ್ತಾರೆ. ಓಕೆ
ಎಲ್ಲ ಹಾಸ್ಪಿಟ್ಲಲ್ಲೂ ನಾವು ಕೇಳ್ಕೊಂಡಿದ್ದೇವೆ ಮೊದಲನಾಗಿ.
ಹಾ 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 ಓಕೆ
ಯಾಕೆಂದರೆ ನಮಗೆ ಸ್ಟಾಫ್ ನರ್ಸ್ ಇರಲಿಕ್ಕೆ ಆಗೋದಿಲ್ಲ, ಯಾಕೆಂದರೆ ಅವ್ರಿಗೆ ಟ್ವೆಂಟಿ ಫೈವ್ ತೌಸಂಡ್ ಒಂದೇ ಸಲ ಕೇಳ್ತಾರೆ.
ಓಕೆ
ಅದರಿಂದ ನನಗೆ ಸಿಕ್ಕಿದ್ರೆ ದಯವಿಟ್ಟು ಯಾರಾದರೂ ಇಂಥ ಒಂದು ವೆಂಟಿಲೇಷನ್ಗೆ ದಯವಿಟ್ಟು ಬರೋದಾದರೆ ಯಾರು ಬೇಕಾದರೂ ಬರ್ಬೋದು ನಿಮ್ಮ ಸಹಕಾರದಿಂದ.
ಹಾ
ನಿಮಗೆ ಎಷ್ಟು ರೇಟ್ ಒಂದು ಸಂಬಳ ಕೇಳಿದರೆ ಕಂಡು ನಮ್ಮ ಇದರಲ್ಲಿ ಖಂಡಿತವಾಗಿ ಕೊಡ್ತೇವೆ ನೋಡುವ ಇದು ಪ್ರೇಕ್ಷಕರು. ಯಾಕೆಂದ್ರೆ ನಮಗೊಂದು ಒಂದು ಸ್ಟಾಫ್ ನರ್ಸ್ ಬೇಕಿದಕ್ಕೆ ಒಂದು.
ಕರೆಕ್ಟ್ ಕರೆಕ್ಟ್
ಯಾಕೆಂದ್ರೆ ನಮಗೆ ಜಾಸ್ತಿಯಾಗಿ ಚಿಕ್ಕ ಮಕ್ಕಳನ್ನು ನಾವು ಕರ್ಕೊಂಡು ಹೋಗ್ತೇವೆ ಉಚಿತವಾಗಿ.
ಹಾ ಹಾ
ಯಾಕೆಂದ್ರೆ ಇಲ್ಲಿ ನಮ್ಮ ಬೆಂಗಳೂರಿನ ಉಡುಪಿಯಿಂದ ಸೀದಾ ಬೆಂಗಳೂರಿಗೆ, ಆ ಕಾರವಾರದಿಂದ ಮಣಿಪಾಲಕ್ಕೆ ಎಲ್ಲಿ ಕ್ರಿಟಿಕಲ್ ಕಂಡೀಷನ್ ಉಂಟು ಅಲ್ಲಿ ಮಕ್ಕಳಿಗೆ ನಾವು ಉಚಿತವಾಗಿ ಮಾಡ್ತೇವೆ.
ಓಕೆ
ಯಾವ ಮಕ್ಕಳಿದ್ರು ಸಹ ನಾವು ಇಲ್ಲಿಂದ ಫ್ರೀಯಾಗಿ ಮಾಡ್ತೇವೆ. ಅದಕ್ಕೋಸ್ಕರ ನಮಗೊಂದು ಸ್ಟಾಫ್ ನರ್ಸ್ ಬೇಕು. ಯಾರಾದರೂ ನಮ್ಮ ಜೊತೆ ತಮ್ಮ ತಂಡದೊಟ್ಟಿಗೆ ಬರೋದಕ್ಕೆ ಒಂದು ಇಷ್ಟ ಇದ್ರೆ ಖಂಡಿತವಾಗಿ ಬರ್ಬೋದು.
ರೈಟ್ ಓಕೆ ಅಂದ್ರೆ ಒಂದು ಸೇವೆ ಜೊತೆಗೆ ಅವರಿಗೆ ಆ ಸಂದರ್ಭಕ್ಕೆ ಬಂದಿರತಕ್ಕಂಥ ಸಂಬಳವನ್ನ ಕೂಡ ಕೊಡ್ತಾರೆ.
ಸೇವೆ ಖಂಡಿತವಾಗಿ ಖಂಡಿತವಾಗಿ ಕೊಡ್ತೇವೆ.
ಹಾಗಿದ್ರೆ ನಾವು ಬರ್ತೇವೆ ಅಂತ ಹೇಳುವಂತ ಮನಸ್ಸಿದ್ರೆ ಖಂಡಿತವಾಗ್ಲೂ ಕಮೆಂಟ್ ಅನ್ನು ಕೂಡ ಮಾಡಿಬಿಡಿ ಅಂತ ವಿನಂತಿಯನ್ನು.
ಕಮೆಂಟ್ ಆಗಿ ಹೌದೌದು. ಯಾಕೆಂದ್ರೆ ನಮಗೆ ಸಡನ್ ಆಗಿ ಕರ್ಲಿಕ್ಕೆ ಯಾರಾದರೂ ಖಂಡಿತ ಇಷ್ಟ ಇದ್ದವರು ನಮ್ಮ ಜೊತೆಗೆ ಸೇರ್ಕೊಳ್ಬೋದು. ನಮ್ಮ ತಂಡದಲ್ಲಿ ಈಗ ಸಡನ್ ಆಗಿ ಆರು ಜನ ಪೈಲಟ್ಗಳು ರೆಡಿ ಆಗಿದ್ದಾರೆ.
ಓಕೆ
ಆ ನಾಲ್ಕು ಗಾಡಿಗೆ ಆರು ಆರು ಪೈಲಟ್ ಇದ್ದಾರೆ.
ಓಕೆ
ಯಾರಾದರೂ ಬರ್ತಾರೆ, ಈ ಮಕ್ಕಳು ಕರ್ಕೊಂಡು ಹೋಗೋ ನಮ್ಮ ಟೀಮೇ ಬರ್ತದೆ.
ಹಾ ಹಾ ಹಾ
ಟೀಮು ನಮ್ಮ ಮೂರು ಗಾಡಿ ಎಸ್ಕೋಟ್ ಆಗಿ ಮುಂದೆ ಬರ್ತದೆ. ಅದಲ್ಲದೆ ಮುಂದೆ ಹೋಗುವಾಗ ನಮಗೆ ತುಂಬಾ ಆಂಬುಲೆನ್ಸ್ಗಳು ಸಪೋರ್ಟ್ ಕೊಡ್ತಾರೆ.
ಓಕೆ ಓಕೆ ಇದು ಎಷ್ಟು ವರ್ಷದ ಕನಸು ಈಶ್ವರಣ್ಣ ನಿಮ್ದು ಇದೊಂದು ಮಾಡ್ಬೇಕು ಅಂತ?
ಇದು ಕನಸು ನನಗೆ ಈ ಫಸ್ಟ್ ಆಂಬುಲೆನ್ಸ್ ಬರುವಾಗಲೇ ನನಗೆ ಒಂದು ಆಸೆ ಇತ್ತು. ಯಾಕಂದ್ರೆ ಇಲ್ಲಿ ಒಂದು ವೆಂಟಿಲೇಷನ್ ಆಂಬುಲೆನ್ಸ್ ಅಂದ್ರೆ ಚಿಕ್ಕ ಮಗುವನ್ನು ಸಾಗಿಸುವಾಗ ಮೊದಲು ನನ್ನ ಹಳೆ ಆಂಬುಲೆನ್ಸ್ ಇತ್ತಿಲ್ಲ. ಆ ಆಂಬುಲೆನ್ಸ್ ಅಲ್ಲಿ ಎಲ್ಲಾದ್ರೂ ಗಾಡಿ ನಿಂತು ಬಿಟ್ರೆ ಆ ಮಗುಗೆ ಏನಾದ್ರು ತೊಂದರೆ ಆಗುತ್ತಂತ ನಮ್ಮ ಪೈಲಟ್ಗಳು ಹೇಳ್ತಾ ಇದ್ರು. ಯಾಕಂದ್ರೆ ದೇವರ ದಯದಿಂದ ಇಷ್ಟು ತನಕ ಏನೂ ಆಗಿಲ್ಲ, ಆದ್ರೆ ರೋಡ್ ಮಧ್ಯೆ ಅಂತ ಆಂಬುಲೆನ್ಸ್ ನಿಲ್ಬಾರ್ದು.
ಹಾ, ಕರೆಕ್ಟ್,
ನಿಂತ್ರೆ ನಮ್ಮ ಒಂದು ನಿಯಮ ಇದಾಗ್ತದೆ, ಅದಲ್ಲದೆ ಮತ್ತೆ ಕಷ್ಟ ಆಗ್ತದೆ, ಆ ಮಗುವಿನ ಜೀವ ಏನಾದ್ರು ತೊಂದರೆ ಆಗ್ತದೆ. ಅದಕ್ಕೆ ನಾವೇನು ಮಾಡಿದ್ವಿ, ಹೊಸ ಸಜ್ಜಿತವಾದ ಒಂದು ಆಂಬುಲೆನ್ಸ್ ಬೇಕಂತೇಳಿ ನಾನು ಇವತ್ತು ನನ್ನ ಕನಸನ್ನು ನನಸು ಮಾಡಿದಂಗೆ ಆಯ್ತು. ಇದಕ್ಕೆ ನನಸು ಮಾಡಲಿಕ್ಕೆ ಸಮಸ್ತ ಜನತೆ ಆಶೀರ್ವಾದ.
ಖಂಡಿತ.
ಯಾಕೆಂದ್ರೆ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೆಂಟು ಲಕ್ಷ ರೂಪಾಯಿ ಸುಲಭ ಅಲ್ಲ. ನಾನು ಸಹ ಸ್ವಲ್ಪ ಫೈನಾನ್ಸ್ ತಗೊಂಡಿದ್ದೇನೆ ಶ್ರೀರಾಮಲ್ಲಿ.
ಹಾ
ನನ್ನ ಇದ್ದ ಹಣನಲ್ಲ, ಶ್ರೀರಾಮಲ್ಲಿ ಸ್ವಲ್ಪ ಹಣ ತ ಸಾಲ ಮಾಡಿ ಮತ್ತೆ ಇದು ಹಾಕಿದ್ದು. ಅದರಿಂದ ನನಗೆ ಸಹಕಾರ ಅಂದರೆ ಎಲ್ಲರೂ ಆಶೀರ್ವಾದ.
ಅಲ್ವಾ?
ಆದಷ್ಟು ನಾನು ಇಷ್ಟೇ ಕೇಳೋದು, ನಿಮಗೆ ನಿಮಗೆ ಸಹಕಾರ ಮಾಡಲಿಕ್ಕೆ ಅಂತ ಇದ್ರೂ ಸಹ ದಯವಿಟ್ಟು ನಮ್ಮ ಮೊಬೈಲ್ ನಂಬರ್ ಗೊತ್ತಿದೆಯಲ್ಲ ನಿಮಗೆ. ನಾವು ಯಾರು ಕೊಟ್ಟ ಹಣನೂ ಏನು ದಂದು ವೆಚ್ಚ ಮಾಡೋದಿಲ್ಲ. ನಮ್ಮ ನಾಲ್ಕು ಆಂಬುಲೆನ್ಸ್, ಯಾಕೆಂದ್ರೆ ಒಂದು ಸಂಸ್ಥೆಗೆ ಒಂದು ಆಂಬುಲೆನ್ಸ್ ನಡೆಸಲಿಕ್ಕೆ ಕಷ್ಟ ಆಗ್ತಾ ಉಂಟು.
ಮತ್ತೆ ಹೌದು,
ಆ ಈಗ ನಾನು ಒಬ್ಬ, ನನ್ನ ಜೊತೆಗೆ ಹತ್ತು ಜನ ಇದ್ದಾರೆ, ಅವರು ಸಹ ಎಲ್ಲ ಆಟೋ ರಿಕ್ಷಾ ಬಸ್ಸಲ್ಲಿ ಮೀನುಗಾರಿಕೆ ಕೆಲಸ ಮಾಡ್ಕೊಂಡಿದ್ದಾರೆ. ಯಾರು ದೊಡ್ಡಿದ್ದವರಲ್ಲ, ನಿಜವಾಗ್ಲೂ ಹೇಳ್ತೇನೆ, ಎಲ್ಲರೂ ಬೋಟಿಗೆ ಹೋಗುವವರು, ಆ ಆಟೋ ರಿಕ್ಷಾ ಓಡಿಸೋರು. ಆ ಅವರನ್ನು ಇಟ್ಕೊಂಡು ಇವತ್ತು ಮಾಡ್ತಿದ್ದೆ ಅಂದ್ರೆ ಇದಕ್ಕೆ ನಾಲ್ಕು ಆಂಬುಲೆನ್ಸ್ ನಡೆಸಲಿಕ್ಕೆ ತುಂಬಾ ಕಷ್ಟ ಉಂಟು. ನಾನು ಯಾರತ್ರ ಕೇಳಲಿಲ್ಲ, ಕೇಳಲಿಕ್ಕೆ ಹೋಗುದಿಲ್ಲ. ಕೊಟ್ಟರೆ ಖಂಡಿತವಾಗಿ ನಾನು ಆಂಬುಲೆನ್ಸ್ಗೆ ಹಾಕ್ತೇನೆ.
ಖಂಡಿತ ಹೌದು. ಇಲ್ಲ ಇದ್ರೆ ನೋಡಿ, ಅಲ್ಲಿ ನಾವು ಬರುವಾಗ ಅವತ್ತು ನಿಮ್ಮ ಮನೆಗೆ ಬಂದಾಗ ಅಮ್ಮ ಹೇಳಿದ್ರು, ಈ ಮಕ್ಕಳನ್ನ ಇಟ್ಕೊಂಡು ಸಣ್ಣ ಮನೇಲಿದ್ದೇವೆ, ನಮಗೆ ಒಂದು ಮನೆ ಸಾಕಾರ ಆಗಬೇಕು ಅಂತ ಹೇಳಿದ್ರು.
ಹೌದು,
ಈ ನೀವು ಇದಕ್ಕೆ ಹಾಕಿರುವಂತಹ ಹಣವನ್ನು ಬೇಕಿದ್ರೆ ನಿಮಗೆ ಮನೆ ಮಾಡಿ ಆರಾಮವಾಗಿ ಇರ್ಬೋದಿತ್ತು ನೀವಾಗ ಹೇಳಿದಾಗೆ.
ಖಂಡಿತವಾಗಿ ನೀವು ಹೇಳಿದಾಗೆ ಮನೆ ಮಾಡಿ ಆರಾಮಾಗಿರ್ಬೋದು. ಆದ್ರೆ ನನ್ಗೊಂದು ಆಸೆ, ಇವತ್ತು ಪುಟ್ಟ ಮನೆಯಲ್ಲಿ ನಾನು ನನ್ನ ಹೆಂಡತಿ ಎರಡು ಮಕ್ಕಳು ಇರ್ಬೋದು, ಮಳೆ ಬಂದ್ರೆ ಒಳ್ಳೆ ರೀತಿಯಂಗೆ ಇರ್ಬೋದು. ಇವತ್ತು ಎಷ್ಟೋ ಕಷ್ಟದವ್ರು ಇದ್ದಾರಲ್ಲ, ಅವ್ರನ್ನೇ ಏನ್ ಮಾಡೋದು? ನನ್ಗೆ ಆಸೆ, ನನ್ಗೆ ಚಿಕ್ಕದಿಗೆ ಮನೆ ಉಂಟು ಸಾಕು. ಆದ್ರೆ ಬಡವರು ಅಂತ ಏನಿಲ್ಲದು ಕಷ್ಟದಲ್ಲಿದ್ದವ್ರಿಗೆ ಆದಷ್ಟೊಂದು ಜೀವ ಉಳಿತದಲ್ಲ, ಅಂತ ಜೀವ ಉಳಿಸಿದ್ರೆ ನಮ್ಮ ಟೀಮಿಗೂ ಅವರಿಗೂ ಸಹ ಒಳ್ಳೇದಾಗ್ತದೆ, ಎಲ್ರಿಗೂ ಸಹ.
ಕರೆಕ್ಟ್ ಕರೆಕ್ಟ್,
ಆಗ ಸಮಸ್ತ ಜನತೆ ಒಳ್ಳೇದಾಗ್ಲಿ ಅಂತ ಹೇಳಿ ನಾನು ಇವತ್ತು ನನ್ನ ಕನಸನ್ನು ನನಸು ಮಾಡಿದ್ದೀನಿ. ಇದಕ್ಕೆ ಸಹಕಾರ ಆಶೀರ್ವಾದ ಸಮಸ್ತ ಜನತೆ ಅಷ್ಟೇ ಹೇಳ್ತೇನೆ ನಾನು.
ಎಸ್, ತುಂಬಾ ಒಳ್ಳೇದು. ಅದಕ್ಕೋಸ್ಕರನೇ ನಾವು ಅಷ್ಟು ದೂರದಿಂದ ಇವರ ಮೇಲಿರುವಂತ ಒಂದು ಪ್ರೀತಿ, ಇಲ್ಲಿಂತಲ್ಲ ಎಲ್ಲಿ ಹೋದ್ರು ಕೂಡ ಈಶ್ವರಣ್ಣ ಅವರೊಂದು ಪ್ರೀತಿಯಿಂದ ಮಾತಾಡ್ತಾರೆ. ಅವತ್ತು ಒಂದ್ಸಲ ನಾನು ಬಂದು ಹೋದ್ಮೇಲೆ ಆ ಒಂದು ಖುಷಿಗೋಸ್ಕರ ಬಂದಿದ್ದೇನೆ.
ಖಂಡಿತವಾಗಿ ಖಂಡಿತವಾಗಿಯೂ
ಎಲ್ಲರೂ ನೋಡಿ ಅವರಿಗೆ ನಿಮ್ಮ ಒಂದು ಪ್ರೀತಿಯ ಆಶೀರ್ವಾದವನ್ನ ಮಾಡಿ. ಯಾವತ್ತೂ ಕೂಡ ಆ ಈಶ್ವರಣ್ಣನಿಗೆ ದೇವರ ಆಯುಷ ಆರೋಗ್ಯ ಭಾಗ್ಯ ಕೊಡ್ಲಿ ಅಂತ ನಾನು ಕೇಳ್ತೇನೆ. ಯಾವತ್ತು ಕೂಡ ತನಗೋಸ್ಕರ ಅಲ್ಲ, ಸಮಾಜಕ್ಕೋಸ್ಕರನೇ ತನ್ನ ಜೀವವನ್ನ, ತನ್ನ ಸರ್ವಸ್ವವನ್ನ ಅರ್ಪಣೆ ಮಾಡಿಕೊಂಡಿರುವಂತ ಅವ್ರು ಯಾವತ್ತೂ ಖುಷಿಯಾಗಿರ್ಲಿ ಅಂತ ಕೇಳಿಕೊಡ್ತೇನೆ.
ಖಂಡಿತವಾಗಿ ಇವತ್ತು ವಿಕ್ಕಿ VJ Vikhyath, ನಾನು ವಿಕ್ಕಿ ಅಂತ ಹೇಳೋದು ಯಾವಾಗಲೂ, ಅದರಿಂದ ವಿಕ್ಕಿ ಅಂತ.
ಹೌದು ಹೌದು
VJ Vikhyath ಅವರು ನನಗೆ ತುಂಬಾ ಆತ್ಮೀಯರು. ಯಾಕೆಂದ್ರೆ ಇವತ್ತು ಹರಿಕಡಿ ಆ ಚಾಮುಂಡೇಶ್ವರಿ ದೇವರ ಒಂದು ಆಶೀರ್ವಾದದಿಂದ ಸಹ ನಮಗೆ ತುಂಬಾ ಆತ್ಮೀಯರು ಇವರು.
ಹೌದು,
ಅದರಿಂದ ಇವರು ಸಹ ನಮ್ಮ ಆತ್ಮೀಯರಾಗಿ ಇವತ್ತು ನನ್ನ ಇದು ಎಷ್ಟೋ ಮೂರನೇ ವಿಡಿಯೋ ಆಗಿರ್ಬೋದು. ಇವತ್ತು ಅವರ ಕುಟುಂಬಕ್ಕೂ ಅವರೊಟ್ಟಿಗೆ ಬಂದಿರುವ ಫೋಟೋಗ್ರಾಫರಿಗೂ ಸಹ ಎಲ್ರಿಗೂ ಸಹ ಸದ್ಮಂಗಳ ಸದ್ಮಂಗಳ ಉಂಟು ಮಾಡಲಿ ಆ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ. ಯಾಕೆಂದ್ರೆ ಇವರು ಇಂಥ ನಾವು ಕಷ್ಟದಲ್ಲಿದ್ದವ್ರನ್ನೊಂದು ಎತ್ತಿ ಎಲೆಮರೆಯ ಕಾಯಿ ಹೇಗಿದೆ, ಅವ್ರ ಮೇಲೆ ತಂದು ತೋರಿಸುವವರು. ಇಂಥವರಿಗೆ ಸಹ ನಾ ದೇವರು ಒಳ್ಳೇದು ಮಾಡಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
Thank you ಅಣ್ಣ, ನಿಮ್ಮ ಆಶೀರ್ವಾದ ಇರಲಿ. ಹಾಗೇನೆ ಯಾವತ್ತೂ ಕೂಡ ಈಶ್ವರಣ್ಣ ನಮಗೊಂದು ನಮ್ಮ ಹೃದಯದಲ್ಲಿರುವಂಥ ವ್ಯಕ್ತಿ, ಅವರ ಒಂದು ಈ ಒಳ್ಳೆ ಕಾರ್ಯಕ್ಕೆ ಎಲ್ಲರ ಮೆಚ್ಚುಗೆ ಸಿಗ್ಲಿ ಅಂತ ಕೇಳಿಕೊಳ್ತಾ ಅವರ ತಂಡಕ್ಕೂ ಕೂಡ ಒಳ್ಳೇದಾಗಬೇಕು. ಅವರು ಜಾತಿ ಧರ್ಮ ಪಕ್ಷ ಯಾವುದು ನೋಡದೆ ಎಲ್ಲರೂ ನಮ್ಮವರು, ಎಲ್ಲರೂ ಭಾರತೀಯರು, ಎಲ್ಲರೂ ಮನುಷ್ಯರು, ಒಂದೇ ರಕ್ತ ಒಂದೇ ತಾಯಿಯ ಮಕ್ಕಳು ಅಂತ ಹೇಳುವಂತ ಯೋಚನೆಯೊಂದಿಗೆ ಹೆಜ್ಜೆ ಇಟ್ಟವರು. ಯಾವತ್ತೂ ಒಳ್ಳೇದಾಗ್ಲಿ ಅವರಿಗೆ. Thank you so much ನಿಮಗೆ, ಧನ್ಯವಾದ.
Thank you thank you. ಯಾಕೆಂದರೆ ಮತ್ತೊಂದು ವಿಷಯ, ನನ್ನ ತಂಡದಲ್ಲಿ ಯಾವುದು ಮತ ಜಾತಿ ಮತ ಯಾವುದಿಲ್ಲ.
ಹೌದು
ಯಾಕೆಂದ್ರೆ ಎಲ್ಲರೂ ಇದ್ದಾರೆ. ಯಾಕೆಂದ್ರೆ ಅವ್ರು ಬರುವವರು ಹಾಗೆ ಎಲ್ಲರೂ ಬೇಕು ಅಂತ.
ಹೌದು,
ಇವತ್ತು ನನ್ನಲ್ಲಿ ಎಲ್ಲ ಜಾತಿಯವರು ಸಹ ಇದ್ದಾರೆ, ಹಿಂದೂ ಮುಸ್ಲಿಂ ಕ್ರೈಸ್ತ ಅಂತ ಇಲ್ಲ, ನಾವೆಲ್ಲ ಒಂದೇ ಅಂತ ಹೇಳಿ ನಾವೆಲ್ಲರೂ ಒಗ್ಗಟ್ಟಾಗಿ ಈ ಕೆಲಸ ಮಾಡ್ತಾ ಇದ್ದೇವೆ. ತಲೆ ಬಗ್ಗಿಸಿ ಹೊರಗಡೆ ಬನ್ನಿ ಅಂತ, ಯಾಕಂದ್ರೆ ತಲೆ ಬಗ್ಗಿಸಿ ಇಲ್ಲಿ ತಾಗ್ತದೆ, ಅದಕ್ಕೋಸ್ಕರ ಬರೆದಿಟ್ಟಿದ್ದೇವೆ.
ತಾಗ್ತದೆ. ಹೌದೌದು ಹೌದು
ಯಾಕೆಂದ್ರೆ ನಾವು ಇಲ್ಲಿ ಹಾಕುವಾಗ ಎಲ್ಲ ಮೂರು ದೇವರನ್ನು ಸಹ ಹಾಕ್ತೇವೆ. ಈಗ ಎಲ್ಲರೂ ಸಹ ಒಂದೇ, ನನಗೆ ಎಲ್ಲರೂ ಆಶೀರ್ವಾದ ಇರಲಿ, ನಮ್ಮ ತಂಡಕ್ಕೆ ಒಳ್ಳೇದು ಮಾಡಲಿ ಅಂತ ಎಲ್ಲರಿಂದ ನಾವು ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಇದ್ದೇವೆ.
ಹೌದು ಹೌದು ಹೌದು. ಓಕೆ, ಒಳ್ಳೇದಾಗ್ಲಿ. ಈಶ್ವರಣ್ಣನ ಇಂತಹ ಕೆಲಸಗಳು ಇನ್ನಷ್ಟು ಅವರ ಮೂಲಕವಾಗಿ ದೇವರು ಮಾಡಿಸ್ತಾನೆ ಇರ್ಲಿ. ಇದು ಅವರು ಮಾಡ್ತಾ ಇಲ್ಲ, ಅವರ ಮೂಲಕವಾಗಿ ದೇವರು ಮಾಡಿಸ್ತಾ ಇದ್ದಾರೆ. ಅವರನ್ನ ದೂಷಿಸೋಕೆ ಬಂದ್ರೆ ದೇವರೇ ಅಂತವರಿಗೆ ಶಿಕ್ಷೆಯನ್ನ ಕೊಡ್ತಾರೆ ಅಂತ ಹೇಳುವಂಥದ್ದು ಕೂಡ ಗೊತ್ತಿದೆ. ಸೊ ಒಳ್ಳೆ ಕೆಲಸ ಮಾಡಿದಾಗ ನಮಗೆ ಸಪೋರ್ಟ್ ಮಾಡ್ಲಿಕ್ಕೆ ಆಗದಿದ್ರೆ ಸುಮ್ಮನೆ ಇರೋಣ ಅಂತ ಹೇಳಿಕೊಳ್ತಾ ಅಲ್ವಾ?
ಖಂಡಿತವಾಗಿ ಇವ್ರು ಹೇಳಿದ ಮಾತು ನೂರಕ್ಕೆ ನೂರು ಸರ್. ಯಾರಿಗೆ ಸಪೋರ್ಟ್ ಮಾಡ್ಲಿಕ್ಕೆ ಸುಮ್ಮನೆ ಇರ್ಬೇಕು. ಯಾಕೆಂದ್ರೆ ಯಾರ್ದು ಕಾಲೆಳಿಲಿಕ್ಕೆ ಮಾತ್ರ ಹೋಗಬೇಡಿ. ಯಾಕೆಂದ್ರೆ ನಂಗೆ ಯಾಕೆಂದ್ರೆ ನೋವಿಂದ ಹೇಳ್ತಾ ಇದ್ದೀನಿ, ಒಬ್ಬ ಮಾಡಿದಂತ ಹೇಳಿ ಅವ್ನು ನಾವು ಸಪೋರ್ಟ್ ಮಾಡಬೇಕು. ನಮ್ಮ ಕೈಯಲ್ಲಿ ಆಗದಿದ್ರೆ ಸುಮ್ಮನೆ ಇರ್ಬೇಕು. ಯಾಕೆಂದ್ರೆ ಒಬ್ಬನಿಗೆ ನಾವು ಊಟ ಕೊಡ್ಲಿಕ್ಕೆ ಆಗದಿದ್ರೆ ಊಟ ಕೊಡುವವನ ಮನೆ ತೋರಿಸಿ ಸಾಕು, ಅಷ್ಟೇ, ಅಷ್ಟು ಮಾಡಿ.
ಅಷ್ಟೇ ಅಷ್ಟೇ ಅಷ್ಟೇ.
ಯಾಕೆಂದ್ರೆ ಇವತ್ತು ನಮ್ಮ ಕೈಯಲ್ಲಿದ್ದ ಏನಾದ್ರೂ ಸಹ ಒಂದು ಸಾ ಬಡ ಸಾವಿರ ರೂಪಾಯಿ ಇದ್ರೂ ಸಹ ಒಂದು ರೂಪಾಯಿ ಈಗ ನಾವು ಸೈನಿಕರಿಗೆ ಹಾಕ್ತೇವಲ್ಲ, ಅದೇ ರೀತಿ ಈ ಸಮಾಜ ಸೇವಕರಿಗೆ ಸಹ ಹಾಗೆ ಸೇವೆ ಮಾಡಿ ಅಂತ ಎಲ್ಲರೂ ಕೈ ಮುಗಿದು ನಾನು ಕೇಳ್ತಾ ಇದ್ದೇನೆ.
ಎಸ್, thank you Sharanna, thank you so much.
Thank you.
ಒಳ್ಳೇದಾಗ್ಲಿ, ಮತ್ತೆ ಮತ್ತೆ ಸಿಗೋಣ. ಧನ್ಯವಾದ, thank you.